ಇದೆಲ್ಲದಕ್ಕೂ ಕಾರಣ ಈ ದಂಧೆಕೋರರು, ದಗಾಕೋರರು, ಹರಾಮ್ಕೋರರು, ಲುಚ್ಚಾಗಳು, ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ ಅವರು ಲೂಟಿ ಹೊಡೆದು ಅವ್ರದೇ ಒಂದು ಪೆಟ್ರೋಲ್ ಬಂಕು, ಅವ್ರದೇ ಎಣ್ಣೆ ಅಂಗಡಿ, ಅವ್ರದೇ ಹಾಸ್ಪಿಟಲ್, ನಾವು ಕಟ್ಟಿರೋ ಟ್ಯಾಕ್ಸ್ ಪೇರ್ ನ ಲೂಟಿ ಮಾಡಿ ಆ ದುಡ್ಡನ್ನ ತಂದು ತಮ್ಮ ದುಡ್ಡನ್ನು ತಂದ್ಕೊಂಡು ಸಮಾಜದಲ್ಲಿ ನಮ್ಮ ಮತ್ತೆ ಅವ್ರಿಗೋಸ್ಕರ ಕೆಲಸ ಮಾಡ್ತದೆ.
ಹ್ಮ್. ಹ್ಮ್. ಎಸ್. ಹ್ಮ್. ಪೆಟ್ರೋಲ್.
ನಿಮ್ಗೆಲ್ರಿಗೂ ಗೊತ್ತಿದೆ, ಒಬ್ಬ doctor ಆಗ್ಬೇಕಾದ್ರೆ ಗೌರ್ಮೆಂಟ್ ಸೀಟು ತುಂಬಾ ಕಡಿಮೆ ಇದಾವೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ ತುಂಬಾ ಕಡಿಮೆ ಇದಾವೆ, ಗೌರ್ಮೆಂಟ್ ಸೀಟ್ಸ್ ತುಂಬಾ ಕಡಿಮೆ ಇದಾವೆ.
ಹ್ಮ್. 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 ಓಕೆ.
ಒಬ್ಬ ವ್ಯಕ್ತಿ doctor ಆಗ್ಬೇಕಾದ್ರೆ ಕನಿಷ್ಠ ಅಂದ್ರೆ 1 ಕೋಟಿಯಿಂದ 2 ಕೋಟಿ ಖರ್ಚು ಮಾಡಿ ಬರ್ತಾನೆ.
ಓಕೆ.
ಖರ್ಚು ಮಾಡಿದ ಮೇಲೆ ಇನ್ನೇನಾಗುತ್ತೆ, ಅದನ್ನ ಬಂಡವಾಳ ಹಾಕಿದ್ಮೇಲೆ ಇನ್ವೆಸ್ಟರ್ ತರಲ್ವಾ, ಒಂದು ಹೆಲ್ತ್ ಕೇರ್ ಅನ್ನೋದೇ ಒಂದು ಸರ್ವಿಸ್ ಆಗ್ಬೇಕಾಗಿತ್ತು.
ಹ್ಮ್. ಹ್ಮ್.
Health care should be a service, not a hidden big business.
hmm. Hmm. Hmm.
But ದಂಧೆ ಆಗಿ ಮಾರ್ಪಾಟ್ಬಿಟ್ಟಿದೆ.
ಓಕೆ.
ಕಾರ್ಪೊರೇಟ್ ಹಾಸ್ಪಿಟಲ್ ಮಾಫಿಯಾ ಅಂತೂ ಇನ್ನೂ ಚೆನ್ನಾಗಿದೆ, ತುಂಬಾ ದೊಡ್ಡದಾಗಿ ಬೆಳೀತಾ ಇದೆ.
ಹ್ಮ್. ಹ್ಮ್.
ಕಾರಣ ಅಂದ್ರೆ ಒಬ್ಬ doctor 2 ಕೋಟಿ ಖರ್ಚು ಮಾಡಿದ್ಮೇಲೆ ಇನ್ನೇನ್ ಮಾಡಕ್ಕಾಗತ್ತೆ?
ಹ್ಮ್.
ಅವನು ವೈದ್ಯ ವೃತ್ತಿಯಿಂದ doctor ಕನ್ಸಲ್ಟೇಷನ್ 300 ರೂಪಾಯಿ ತಗೊಳ್ಳಿ ಅಥವಾ 500 ತಗೊಳ್ಳಿ, 1000 ತಗೊಳ್ಳಿ, ತಗೋಬಹುದು, ಅದು ಕಾನೂನುಬದ್ಧವಾಗಿರುವಂತದ್ದು.
ಹ್ಮ್. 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 ಹ್ಮ್.
ಬಟ್ ಏನ್ ಮಾಡ್ತಾ ಇದ್ರೆ ಸಾಕಷ್ಟು ಜನ doctor's ಈ ಕಮಿಷನ್ ತಗೋತಾರಂತದ್ದು, ಕಮಿಷನ್ ರೆಫರಲ್ ಕಟ್ಸು ಅಂತ.
ಹ್ಮ್. ಹ್ಮ್. ಓಕೆ.
ಈಗ ಲ್ಯಾಬ್ ಇಂದ 20% ಕಮಿಷನ್, ಕೆಲವು 30% ಕೊಡ್ತಾರೆ, ಇನ್ನು 50% ಕೊಡ್ತಾರೆ ಲ್ಯಾಬ್ ಅಲ್ಲಿ.
ಓಕೆ. ಓಕೆ.
ಇನ್ ಕೆಲವು ಫಾರ್ಮಸಿಯಿಂದ 15%, 20% ಕಮಿಷನ್. ಇನ್ನು ಹಾಸ್ಪಿಟಲ್ ಇಂದ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ರೆ ಒಂದು ಪೇಷಂಟ್ಸ್ ಅನ್ನ ಅದಕ್ಕೆ 10% ಕೊಡ್ತಾ ಇದ್ದಾರೆ.
ಓಕೆ. ಹಾಂ, ಹಾಂ, ಹಾಂ. ಓಕೆ.
ಮೊದಲೆಲ್ಲ ಇದೆಲ್ಲ ಇರಲಿಲ್ಲ.
ಓಕೆ.
ಯಾಕಂದ್ರೆ ಡೈರೆಕ್ಟ್ ಆಗಿ ಎಲ್ಲಿ ಯಾಕೆ ಕೊಡ್ತಾರೆ ಅಂದ್ರೆ ಪೇಷಂಟ್ಗಿರೋ ದುಡ್ಡು ತಗೊಂಡೇ ನಮಗೆ ಕೊಡ್ತಾರಂತದ್ರಲ್ಲಿ ದುಡ್ಡು.
ಹ್ಮ್. ಹ್ಮ್. ಓಹೋ! ಓಕೆ.
ಅದು ತುಂಬಾ ನಾಚಿಕೆ ಅನ್ಸುತ್ತೆ ನನಗೆ, ಬೀಯಿಂಗ್ doctor ಆಗಿ ನನಗೇನೆ ಶೇಮ್ ಅನ್ಸುತ್ತೆ. Because ಯಾಕಂದ್ರೆ ನಾನು ಎಥಿಕಲ್ ಪ್ರಾಕ್ಟೀಸ್ ಮಾಡ್ತಾರಂತನು.
ಹ್ಮ್. ಹ್ಮ್. ಹ್ಮ್.
ಬಹಳ ಜನಕ್ಕೆ ಇದನ್ನ ವಿರೋಧಿಸೋರು ಇದ್ದಾರೆ doctor's ಅಲ್ಲಿ, ಬಟ್ ಯಾರು ವಿರೋಧಿಸ್ತಾರ ಬಿಟ್ಟು ಆತ್ಮಸಾಕ್ಷಿಗಾಗಿ ನಾನು ಮಾತಾಡ್ತಿರೋಂಥದ್ದು.
ಹ್ಮ್. ಓಕೆ.
ಭ್ರಷ್ಟಾಚಾರ ಅನ್ನೋಂಥದ್ದು ಹಾಸು ಹೊಕ್ಕಾಗಿದೆ. ನಾನು ಹೇಳ್ತಾ ಇರೋದು ಇದನ್ನ ನಿಯತ್ತಾಗಿ ಕಾನೂನುಬದ್ಧವಾಗಿ ಎಥಿಕ್ಸ್ ಆಗಿ ಹಿಪೋಕ್ರಟಿಕ್ಸ್ ಓತ್ ಏನ್ ಹೇಳುತ್ತೆ, ಒಬ್ಬ ವೈದ್ಯನ ಕರ್ತವ್ಯ ಏನ್ ಹೇಳುತ್ತೆ ಅದನ್ನ ಮಾಡಿದ್ರೆ ಒಳ್ಳೇದು ಅಂತ ನಂದು.
ಓಕೆ. ಹ್ಮ್. ಓಕೆ. ಅಂದ್ರೆ ಈಗ ಯಾವ ರೀತಿ ಜನಗಳನ್ನ ಈ ಸುಲಿಗೆ ಮಾಡ್ತಾರೆ ವೈದ್ಯರು, ಕೆಲವು ವೈದ್ಯರು ಅಂತ?
ಈಗ
ಯಾಕೆ ನಾನು ನೀವೊಬ್ಬ ವೈದ್ಯರಾಗಿರೋದ್ರಿಂದ ನಾನು ಇದನ್ನ ಪ್ರಶ್ನೆನ ಕೇಳಲೇಬೇಕಾಗತ್ತೆ. ಯಾವ ರೀತಿ ಜನಗಳನ್ನ ಸುಲಿತಾರೆ?
ಯೂಶುವಲಿ ಏನ್ ಮಾಡ್ತಾರೆ ಅಂದ್ರೆ, doctor ಆಗಿರೋನು ಒಂದು ಪೇಷಂಟ್ ಬಂದ್ರೆ ಬೇಸಿಕ್ ಎಕ್ಸಾಮಿನೇಷನ್ ಮಾಡಿ ಸಿಂಪ್ಟಮೆಟಿಕ್ ಇದೆಯಾ, ಏನಿದೆ ಡಯಾಗ್ನೋಸ್, ಪ್ರೊವಿಷನಲ್ ಡಯಾಗ್ನೋಸ್ ಅನ್ನ ಮಾಡಿ ಅವನಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಹ್ಮ್. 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 ಹ್ಮ್.
ಒಬ್ಬ ವೈದ್ಯನ ಲಕ್ಷಣ ಏನಂದ್ರೆ, ಮೂಲಭೂತ ಲಕ್ಷಣ, ಒಬ್ಬ ಪೇಷಂಟ್ ರೋಗಿಯನ್ನು ನೋಡಿದ ತಕ್ಷಣ ಒಂದಿಷ್ಟು ಐಡಿಯಾಸ್ ಬರ್ಬೇಕು, ಅವ್ನಿಗೆ ಗೊತ್ತಾಗ್ಬೇಕು ಏನ್ ಪ್ರಾಬ್ಲಮ್ ಇದೆ ಆಕ್ಚುಲಿ.
ಲಕ್ಷ. ಹಾ. ಹ್ಮ್. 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 ಹ್ಮ್.
ಅದಕ್ಕೆ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಏನಿದೆ ಅದನ್ನ ಕೊಡ್ಬೇಕಾಗಿರೋಂಥದ್ದು.
ಕೊಡ್ಬೇಕಾಗತ್ತೆ.
ಬಟ್ ಈಗ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಪ್ರತಿಯೊಂದು ಪೇಷಂಟ್ಸ್ಗೂ ಅವಶ್ಯಕತೆ ಇಲ್ಲದೆ ಇದ್ರು ಅವಶ್ಯಕ ಬರೆಯುವಂಥದ್ದು ಮಾತ್ರೆಗಳನ್ನ, ಲ್ಯಾಬ್ ಟೆಸ್ಟ್ ಮಾಡಿಸೋದು ಅನಾವಶ್ಯಕವಾಗಿ, ಅಲ್ಲಿ ಅನಾವಶ್ಯಕವಾಗಿ ಅವರನ್ನ ಡ್ರಿಪ್ಸ್ ಹಚ್ಚುವಂಥದ್ದು, ಇದು ತುಂಬಾ ಅಪರಾಧ.
ಹ್ಮ್. ಮೆಡಿಸಿನ್ಗಳನ್ನ ಹೆಚ್ಚು ಹೆಚ್ಚು ಮೆಡಿಸಿನ್ ಬರೆಯೋದು. ಹ್ಮ್. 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 ಹ್ಮ್.
Because ಅವಶ್ಯಕತೆಗೆ ಅನಾವಶ್ಯಕವಾಗಿ ಕೊಡೋದ್ರಿಂದ ಶರೀರದ ಮೇಲೆ ಒಂದು ಪರಿಣಾಮ ಆಗುತ್ತೆ, ಇನ್ನೊಂದು ಅವರು ಆರ್ಥಿಕವಾಗಿ ಅವ್ರನ್ನ ಸುಲಿಗೆ ಮಾಡಿದಾಗ ಆಗುತ್ತೆ.
ಪರಿಣಾಮ ಆಗುತ್ತೆ. ಹ್ಮ್. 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 ಹ್ಮ್.
ನೀಡಿದ್ದಾಗ ಅವಶ್ಯಕತೆ ಇದ್ದವಾಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಾಗ್ಲಿ ಅಥವಾ ಟೆಸ್ಟ್ ಮಾಡಿಸೋದಾಗ್ಲಿ ಯಾವ್ದು ತಪ್ಪಲ್ಲ, Because ರೋಗಿಯ ಅನುಕೂಲಕ್ಕಾಗಿ ನಾವು ಮಾಡ್ಬೇಕಾಗಿದೆ.
ಹ್ಮ್. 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 ಹ್ಮ್.
ಬಹಳ ಜನ ಅದನ್ನೇ ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಹ್ಮ್.
ಜನರ ಅಸಹಾಯಕತೆ ಮತ್ತು ಅವರಿಗೆ ಅಜ್ಞಾನನ ಬಂಡವಾಳ ಮಾಡ್ಕೋತಾ ಇದ್ದಾರೆ ಬಹಳಷ್ಟು ಜನ.
ಹ್ಮ್. ಅಜ್ಞಾನ. ಹ್ಮ್. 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 ಹ್ಮ್.
ಮತ್ತೆ ಇನ್ನು ಕೆಲವು ಜನ, ಸಾಕಷ್ಟು ಜನ ಒಳ್ಳೆ ವೈದ್ಯರು ಇದ್ದಾರೆ, ಒಳ್ಳೆ ವೈದ್ಯರ ಬಗ್ಗೆ ಇಲ್ಲ ಅಂತಲ್ಲ, because depends upon their ಅವ್ರು ಬಂದಿರೋ ರೀತಿ, ನೇಚರು, ಅವ್ರಿಗಿರುವಂತ ಕಮಿಟ್ಮೆಂಟು, ಅವ್ರಿಗಿರುವಂತ ಜವಾಬ್ದಾರಿ, ಅವ್ರಿಗಿರೋ ನಿಯತ್ ಮೇಲೆ ಡಿಪೆಂಡ್ ಆಗುತ್ತೆ ಇದೆಲ್ಲ.
ಇದ್ದಾರೆ. ಹಾ. ಹ್ಮ್. ಹ್ಮ್. ನೇಚರ್, ಹ್ಮ್ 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 ಹ್ಮ್
ಸರ್ಕಾರಿ ಆಸ್ಪತ್ರೆಗಳ ಕತೆ ನಿಮ್ಗೆ ಗೊತ್ತಿದೆ. ಸರ್ಕಾರಿ ವೈದ್ಯರಾಗಿರುವಂತವ್ರು ಸಾಕಷ್ಟು ಚೆನ್ನಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ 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 ಮಾಡಿದ್ದಾರೆ.
ಇನ್ ಕೆಲವರು ಸರ್ಕಾರಿ ಆಸ್ಪತ್ರೆ ಕೆಲ್ಸಕ್ಕೆ ಹೋಗೋದೇ ಇಲ್ಲ. ಅವರು ಅವ್ರದೇ ಅಂತ ಪ್ರೈವೇಟ್ ನ ಕ್ಲಿನಿಕ್ ನ ಮಾಡ್ಕೊಂಡು ಪಕ್ಕದಲ್ಲಿ ಅಲ್ಲಿಂದ ಇಲ್ಲಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೆ ಪ್ರೈವೇಟ್ ಹಾಸ್ಪಿಟಲ್ ಬನ್ನಿ ಅಂತ ಮಾಡ್ತಾರೆ.
ಹ್ಮ್ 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 ಕ್ಲಿನಿಕ್ಗಳನ್ನ ಮೇಂಟೈನ್ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆರೋಗ್ಯ ಸ್ಥಿತಿ ಕ್ಷೇತ್ರ ಫುಲ್ ಕುಲ್ಗೆಟ್ಟು ಹೋಗ್ಬಿಟ್ಟಿದೆ.
ಹ್ಮ್ ಓಕೆ.
ನಮ್ಮ ದೇಶದಲ್ಲಿ ಏನಾದ್ರೂ ಇದ್ರೆ ಸರ್ಕಾರಿ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ ಫುಲ್ ಕುಸಿದೋಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಹೆಲ್ತ್ ಕೇರ್ ಎಮರ್ಜೆನ್ಸಿ ಇದೆ. ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಉಚಿತವಾಗಿ ಆರೋಗ್ಯ ಸೇವೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆರೋಗ್ಯ ಅಂದ್ರೆ health care is a human fundamental right.
Fundamental rights.
ಆರೋಗ್ಯ ಅನ್ನೋದು ಮಾನವನ ಮೂಲಭೂತ ಹಕ್ಕು.
ಹ್ಮ್ ಹ್ಮ್
ಏನಿದನ್ನ ಯಾರು ಹೇಳ್ತಾರಂತದ್ದು? ಇದು ನಮ್ಮ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುವಂತದ್ದು. ಬೇರೆ ಬೇರೆ ದೇಶದ ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೀನ್ಸ್ ಅಂತ ದೇಶಗಳಲ್ಲಿ ಒಬ್ಬ ವ್ಯಕ್ತಿಗೆ 1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಅದಕ್ಕೆ ಸಂಪೂರ್ಣ ಚಿಕಿತ್ಸೆ ಕೊಡೋದಕ್ಕೆ ಮಾಡ್ತಾರೆ.
ಹ್ಮ್ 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 ಹ್ಮ್
ನಮ್ಮ ದೇಶದಲ್ಲಿ ಇಲ್ಲ, ಆರೋಗ್ಯ ಹಕ್ಕು ಕಾನೂನು ಇಲ್ವೇ ಇಲ್ಲ.
ಹ್ಮ್ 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 ಹ್ಮ್
ಅದೇ ದುರಾದೃಷ್ಟ ಏನಂದ್ರೆ ಆರೋಗ್ಯ ಹಕ್ಕು ಕಾನೂನು ಇಲ್ಲದೆ ಇದ್ರೂ ಒಂದು ಸರ್ಕಾರ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಒಂದು ರೂಲ್ಸ್ ಅನ್ನ ಮಾಡ್ಬೇಕು, ಒಂದು ಫಿಕ್ಸ್ ಫೀಸ್ ಅನ್ನ ಅಥವಾ ರೇಟ್ ಚಾರ್ಟ್ ಅನ್ನ ಒಂದು ಫಿಕ್ಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಮಾಡ್ತಾನೆ ಇಲ್ಲ. ಅಕಸ್ಮಾತ್ ಮಾಡಿದ್ರು ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇದು ಇದೆ, ಕೆಲವೊಂದು ಮಾಡಿದ್ದಾರೆ, ಕೆಲವೊಂದು ಮಾಡಿಲ್ಲ.
ಓಕೆ. ಈ ಸರ್, ಈಗ ನಿಮ್ಮ ಪ್ರಕಾರ ಈ ವೈದ್ಯಕೀಯ ಕ್ಷೇತ್ರ ಅನ್ನುವಂಥದ್ದು ಇದು ಸೇವೆನಾ ಅಥವಾ ಉದ್ಯಮವನ?
ಇಲ್ಲ, ಇದು ಕಂಪ್ಲೀಟ್ ಆಗಿ ಸೇವೆ ಇರುವಂತದ್ದು. ಬಟ್ ಈಗ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ಸಮಾಜದಲ್ಲಿ ಸರ್ಕಾರ ಮಾಡದೇ ಇರೋದಕ್ಕೆ ಬೇರೆ ಕ್ಷೇತ್ರದ ಅಂದ್ರೆ ಪ್ರೈವೇಟ್ ಪ್ಲೇಯರ್ಸ್ ಬಂದು ಮಾರ್ಕೆಟ್ ಅಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಅನಿವಾರ್ಯತೆ ಇದೆ.
ಬಿಸ್ನೆಸ್ ಮಾಡ್ಬೇಕಾದ ಅನಿವಾರ್ಯತೆ ಇದೆ. ಯಾಕಂದ್ರೆ ಅವರು ಕೋಟಿ ಕೋಟಿ ಖರ್ಚು ಮಾಡಿ ಹಾಸ್ಪಿಟಲ್ ಕಟ್ಟಿ ಜಾಗ ತಗೊಂಡು ನೀರು ಸಪ್ಲೈ ಮತ್ತೆ ಎಲೆಕ್ಟ್ರಿಕ್ ಸಪ್ಲೈ ಎಲ್ಲಾನು ಪೇ ಮಾಡ್ತಾರಲ್ಲ, ಅದು ಉದ್ಯಮ ಮಾಡಕ್ಕೆ ಅವ್ರು ಶುರು ಮಾಡಿರುವಾಗ ಅದನ್ನ ಸೇವೆ ಮಾಡಕ್ ಹೇಗ್ ಸಾಧ್ಯ ಆಗುತ್ತೆ?
ಹ್ಮ್ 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 ಪೇ ಮಾಡಿರ್ತಾರೆ. ಹ್ಮ್ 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 ಹ್ಮ್
ಸೇವೆ ಮಾಡ್ಬೇಕಾಗಿದ್ದು ಸರ್ಕಾರದ ಕರ್ತವ್ಯ.
ಹ್ಮ್ ಹ್ಮ್
ಉದ್ಯಮ ಮಾಡ್ಬೇಕಾಗಿರೋ ಉದ್ಯಮನೇ ನಡೆಸೋದಕ್ಕೆ ಅವ್ರು ಉದ್ಯಮ ಮಾಡೋದಲ್ವಾ?
ಸರ್, ನಾನೀಗ ಏನ್ ಹೇಳ್ತಾ ಇದ್ದೀನಿ, ಈ ಸಾರ್ವಜನಿಕರಿಗೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಎಜುಕೇಶನ್ ಮತ್ತೊಂದು ಹೆಲ್ತ್.
ಹ್ಮ್ ಹ್ಮ್
ಇವೆರಡು ಕೂಡ ಸೇವೆ ಅಂತಾನೆ ನಾವು ಸರ್ವಿಸ್ ಮಾಡ್ಬೇಕಾಗತ್ತೆ.
ಹೌದು
ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಇವೆರಡೂ ಕೂಡ ಒಂದು ಬಿಸ್ನೆಸ್ ಆಗಿದೆ.
ಹೌದು,
ಸೊ ಆ ಪ್ರಕಾರವಾಗಿ ವೈದ್ಯರನ್ನ ಸಾಮಾನ್ಯವಾಗಿ ನಾವು ವೈದ್ಯ ನಾರಾಯಣ ಹರಿ ಅಂತ ಹೇಳ್ತೀವಿ, ದೇವರಂತ ನಾವೆಲ್ಲ ನಂಬ್ತೀವಿ.
ಕರೆಕ್ಟ್ ಕರೆಕ್ಟ್.
ಸೊ ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ವೃತ್ತಿಯನ್ನ ನಾವು ವೈದ್ಯರು ದುರುಪಯೋಗ ಮಾಡ್ಕೋತಾ ಇದಾರ ಅನ್ನೋದು.
ಇಲ್ಲ, ಈಗ ವೈದ್ಯರು ಯಾಮಾರಿಸ್ತಾ ಇಲ್ಲ.
ಹ್ಮ್
ಈಗ ಕಾರಣ ಏನಂದ್ರೆ ಒಬ್ಬ ವೈದ್ಯ ಆಗೋದಕ್ಕೆ 2 ಕೋಟಿ ಖರ್ಚು ಮಾಡಿದ್ದಾನಲ್ಲ, ಅದನ್ನ ಹೇಗೆ ರಿಕವರಿ ಮಾಡ್ಬೇಕು?
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇದು ಪ್ರಶ್ನೆ ಅಲ್ವಾ? ಈಗ ವೈದ್ಯನಿಗೆ ಆ ಹಿತಾಸಕ್ತಿ ಇರಲ್ಲ. ಅವ್ನ ಯಾವ್ದೋ ಗೌರ್ಮೆಂಟ್ ಸೀಟನ್ನ ತಗೊಂಡು MBBS ಮುಗಿಸ್ಕೊಂಡ್ ಬಂದಿದ್ರೆ ಅಥವಾ BAMS, BHMS ಯಾವ್ದಾದ್ರು ಕ್ವಾಲಿಫೈಡ್ ಡಿಗ್ರಿ ಮುಗಿಸ್ಕೊಂಡ್ ಬಂದಿದ್ರೆ ಕಡಿಮೆ ಖರ್ಚಲ್ಲಿ ಅವನು ಸೇವೆ ಮಾಡಕ್ ಸಾಧ್ಯ ಆಗುತ್ತೆ.
ಹ್ಮ್ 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 ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಬಟ್ ಅವನು ಯಾವ್ದಾದ್ರು MLA, MP ಪುಡಾರಿಗಳ ಮೆಡಿಕಲ್ ಕಾಲೇಜಲ್ಲಿ ಕೋಟಿ ಕೋಟಿ ದುಡ್ಡು ಕೊಟ್ಟು ಕಲ್ತು ಬಂದಿರೋದು.
ಹಾಗಾಗಿ ಸುಲಿಗೆ ಮಾಡಿದ್ ಯಾರು ನಮ್ಮನ್ನ 2 ಕೋಟಿ ಆ ಮೆಡಿಕಲ್ ಕಾಲೇಜಿದ ಓನರು. ಅವನು ಯಾವ್ದಾದ್ರು ಒಬ್ಬ ex-MLA ಇರ್ತಾನೆ, ಪ್ರೆಸೆಂಟ್ MLA ಇರ್ತಾನೆ, ಅಥವಾ ಭಾವಿ ಶಾಸಕನಾಗೋದಕ್ಕೆ ದುಡ್ಡು ಮಾಡಕ್ ಇಟ್ಕೊಂಡ್ರೆ ಅಥವಾ ದಂಧೆ ತರ ಇರುತ್ತೆ.
ಓನರ್. ಹ್ಮ್ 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 ಓಕೆ.
ಅವ್ರು ನಮ್ಮನ್ನ ಸುಲಿಗೆ ಮಾಡಿದಕ್ಕೆ ನಾವು ಬೇರೆಯವ್ರಿಗೆ ಸುಲಿಗೆ ಮಾಡುವಂತ ಸ್ಥಿತಿಗೆ ಬಂದಿದೆ.
ಅಂದ್ರೆ ಇವತ್ತು
ಒಬ್ಬರನ್ನ ತಿಂದು ಒಬ್ಬರು ಬದುಕುವಂತ ಸ್ಥಿತಿಗೆ ನಾವು ತಲುಪಿದೀವಿ.
ಅಂದ್ರೆ ಈಗ ವೈದ್ಯಕೀಯ ಶಿಕ್ಷಣವನ್ನು ಪಡಿಬೇಕು ಅಂತಂದ್ರೆ ಅದಕ್ಕೆ ದುಡ್ಡು ಖರ್ಚು ಮಾಡಬೇಕಾಗುತ್ತೆ.
ಹೌದು.
ಆ ದುಡ್ಡನ್ನ ವಸೂಲಿ ಮಾಡೋದಕ್ಕೆ ದಂಧೆಗಿಳಿತಾರೆ ಅನ್ನುವಂಥದ್ದು.
ಹೌದು, ಇದು
ಅಂದ್ರೆ ಇವತ್ತು ವ್ಯವಸ್ಥೆನೇ ಹಾಳು ಮಾಡ್ತಾ ಇದೆ ಅನ್ನುವಂಥದ್ದಲ್ವಾ?
ಹೌದು. ಶಿಕ್ಷಣ ನೋಡಿ, ನಿಮ್ಗೆಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಶಿಕ್ಷಣ ಈಗ ಮಕ್ಕಳಿಗೆ ಒಂದು ಸ್ಕೂಲ್ಗೆ ಒಂದು LKG ಕಳಿಸ್ಬೇಕಂದ್ರೆ 1 ಲಕ್ಷ ಬೇಕು.
1.5 ಲಕ್ಷ ಬೇಕು. ಹ್ಮ್
ನಾವೆಲ್ಲ ಓದುವಾಗ 300, 200 ರೂಪಾಯಿನೋ, 50 ರೂಪಾಯಿನೋ, 70 ರೂಪಾಯಿನೋ, ಮತ್ತೆ ಸರ್ಕಾರದ ಸ್ಕಾಲರ್ಶಿಪ್ ಸಿಗುವಂತದ್ದು, ಅವರೇ ಬಟ್ಟೆ ಕೊಡುವಂತದ್ದು, ಹಾಲ್ ಕೊಡುವಂತದ್ದು ಎಲ್ಲ ಇತ್ತು.
ಹ್ಮ್ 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 ಹೌದು.
ಬಟ್ ಇವಾಗ ದುರಾದೃಷ್ಟ, ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಪ್ರೈವೇಟ್ ನ ಆಗ್ತಾ ಇರೋದು.
ಹ್ಮ್ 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 ಆಗ್ತಾ ಇರೋದು.
ಇದೆಲ್ಲದಕ್ಕೂ ಕಾರಣ ಈ ದಂಧೆಕೋರರು, ದಗಾಕೋರರು, ಈ ಹರಾಮ್ಕೋರರು, ಲುಚ್ಚಾಗಳು, ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ ಅವರು ಲೂಟಿ ಹೊಡೆದು ಅವ್ರದೇ ಒಂದು ಪೆಟ್ರೋಲ್ ಬಂಕು, ಅವ್ರದೇ ಎಣ್ಣೆ ಅಂಗಡಿ, ಅವ್ರದೇ ಗೌರ್ಮೆಂಟ್ ಹಾಸ್ಪಿಟ್ಲು, ಅವ್ರದೇ ಸ್ಕೂಲ್ಸು, ಇವೆಲ್ಲ ಇದ್ದಾಗ ಅವರು ನಾವು ಕಟ್ಟಿರೋ ಟ್ಯಾಕ್ಸ್ ಪೇರ್ ನ ಲೂಟಿ ಮಾಡಿ ಆ ದುಡ್ಡನ್ನ ತಂದು ತಮ್ಮ ದುಡ್ಡನ್ನು ತಂದ್ಕೊಂಡು ಸಮಾಜದಲ್ಲಿ ನಾವ್ ಮತ್ತೆ ಅವ್ರಿಗೋಸ್ಕರ ಕೆಲಸ ಮಾಡ್ತದೆ.
ಹ್ಮ್ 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 ಎಸ್. ಹ್ಮ್ ಹ್ಮ್ ಹಾಸ್ಪಿಟಲ್, ಶಿಕ್ಷಣ ಸಂಸ್ಥೆಗಳು. ಎಸ್. ಹ್ಮ್ ಹ್ಮ್ ಹ್ಮ್
ಸರ್ಕಲ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಲ್ಲಿಂದ ದುಡ್ಡು ತರ್ತಾ ಇಲ್ಲ. ಅವ್ನ್ ಗೊತ್ತಿದೆಯಲ್ಲ ನಿಮ್ಗೆ, ಎಲೆಕ್ಷನ್ ಟೈಮ್ ಅಲ್ಲಿ ಅವನು ಎಲೆಕ್ಷನ್ ಅಫಿಡೇಟ್ ಸಲ್ಲಿಸುವಾಗ ಒಂದ್ 5 ಕೋಟಿನೋ 3 ಕೋಟಿ ಇರುತ್ತೆ.
ಹ್ಮ್ ಹ್ಮ್
5 ವರ್ಷ ಆದ್ಮೇಲೆ ನೋಡಿ 50 ಕೋಟಿ ಆಗತ್ತೆ.
ಹ್ಮ್
ಮತ್ತೆ ಒಂದು ಪೀರಿಯಡ್ ಆದ್ರೆ 150 ಕೋಟಿ ಆಗುತ್ತೆ. ಎಲ್ಲಿಂದ ಬರುತ್ತೆ? ಏನ್ ಚಿನ್ನ ಬೆಳಿತಾರ ಅವರು?
ಅಂದ್ರೆ ತಾವ್ ಹೇಳ್ತಾ ಇರೋದು ಈ ಜನಸಾಮಾನ್ಯರ ತೆರಿಗೆ ಹಣವನ್ನ ಲೂಟಿ ಹೊಡೆದು ಆ ಹಣದಿಂದ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಉದ್ಯಮವನ್ನ ಪ್ರಾರಂಭ ಮಾಡಿ ಮತ್ತೆ ಜನಗಳಿಂದ ಸುಲಿಗೆ ಮಾಡ್ತಕ್ಕಂಥದ್ದು ಅಂತ ತಾವ್ ಹೇಳ್ತಾ ಇರೋದು.
ಹೌದೌದು, ಇದು ಸೈಕಲ್ ಇದು.
ಸೈಕಲ್ ಇದು.
ಹೌದು, ಈ ಸೈಕಲ್ ಅನ್ನ ಅರೌಂಡ್ ಹೊಡಿತಾ ಇದೆ.
ಹ್ಮ್ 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 ಎಸ್ ಸರ್.
ಈಗ ನಾವು ನನಗೆ ತುಂಬಾ ಅಸಹ್ಯ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಇಂಥವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲಲ್ಲ ಅಂತ.
ಹ್ಮ್ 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 ಹೌದು ಹೌದು.
ಪ್ರಶ್ನೆ ಮಾಡೋದನ್ನ ಕಲಿಬೇಕು. ಬಟ್ ಕೆಲವರಿಗೆ ಪ್ರಶ್ನೆ ಮಾಡಿದ್ರು ತೊಂದರೆ ಇದೆ. ಯಾರಂದ್ರೆ ಅಸಹಾಯಕರು, ಅಮಾಯಕರಿಗೆ.
ಆಯ್ತು. ಹ್ಮ್
ಈ ಪುಡಾರಿ MLAಗಳು ಯಾವ್ದೋ ಅದೇ ನಿಮ್ಗೆ ಗೊತ್ತಿದೆಯಲ್ಲ, ಮತ್ತೆ ಪೊಲೀಸ್ ಇಲಾಖೆಯಿಂದ ಅವನ ಯಾವನೋ ಪೊಲೀಸ್ಗೆ ಪೋಸ್ಟಿಂಗ್ ಮಾಡ್ಸಿರ್ತಾನೆ.
ಹ್ಮ್ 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 ಹ್ಮ್
ನಿಮ್ಗೆ ಗೊತ್ತಿದೆ, KR Puram ಅಂತ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ಬ ಅವನನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ.
ಹ್ಮ್
70 ಲಕ್ಷ ಕೊಟ್ಟು 2 ತಿಂಗಳಾಗಿರಲ್ಲ ಪೋಸ್ಟಿಂಗ್ಗೆ.
ಓಕೆ. ಓಹೋ.
ರಾತ್ರಿ 1 ಗಂಟೆವರೆಗೆ ಬಾರ್ ಓಪನ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಅವ್ನು ಸಸ್ಪೆಂಡ್ ಮಾಡಿದ ತಕ್ಷಣ ಅವನು ಹೃದಯಾಘಾತದಿಂದನೋ ಅಥವಾ ಯಾವ್ದೋ ಟೆನ್ಷನ್ ಇಂದನೋ ಸತ್ತೋಗ್ಬಿಡ್ತಾನೆ.
ಹ್ಮ್
ಒಬ್ಬ 70 ಲಕ್ಷ ಕೊಟ್ಟಿದ್ರೆ 2 ತಿಂಗಳಾಗಿದೆ, ರಿಕವರಿನೇ ಮಾಡಿಲ್ಲ ಅವನು ಇನ್ನೂ ಬಂದು.
ಹ್ಮ್ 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 ಓಕೆ.
ಈಗ ರಿಕವರಿ ತರ ಇವಾಗ ಇನ್ವೆಸ್ಟ್ಮೆಂಟ್ ಮಾಡು, ಸುಲಿಗೆ ಮಾಡು, ಇದು ಪರಿಸ್ಥಿತಿ ಆಗಿದೆ.
ಮಾಡು, ರಿಕವರಿ ಮಾಡ್ಕೊ, ಸುಲಿಗೆ ಮಾಡು. ಓಕೆ. ಸಾಮಾನ್ಯವಾಗಿ ವೈದ್ಯರು ಏನು ಪೇಷಂಟ್ಸ್ಗಳು ಬರ್ತಾರೆ ಅದರಿಂದ ಆ ಶುಲ್ಕವನ್ನು ಪಡಿತಕ್ಕಂಥದ್ದು ಅವರ ಹಕ್ಕು. ನಾವು ಅದನ್ನ ಕ್ವಶನ್ ಮಾಡ್ಲಿಕ್ಕೆ ಆಗಲ್ಲ, ನ್ಯಾಯಯುತವಾದಂತಹ ಶುಲ್ಕ.
Correct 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 correct.
ಆದ್ರೆ ಬೇರೆ ಬೇರೆ ಮೆಡಿಕಲ್ ಸ್ಟೋರ್ಗಳಿಗೆ ರೆಫರ್ ಮಾಡ್ತಕ್ಕಂಥದ್ದು ಅಥವಾ ಬೇರೆ ಯಾವ್ದೋ ಒಂದು ಟೆಸ್ಟಿಂಗ್ ಅವ್ರಿಗೆ ಗೊತ್ತಿರ್ತಕ್ಕಂಥ ಕೇಂದ್ರಗಳಿಗೆ ರೆಫರ್ ಮಾಡುವಂಥದ್ದು. ಸೊ ಯಾವ ರೀತಿ ದಂಧೆಗಳು ನಡೀತಿದೆ ಅಂತ.
ಇಲ್ಲ, ಯೂಶುವಲಿ ಜನನು ಜನಸಾಮಾನ್ಯರು ಮತ್ತೆ ರೋಗಿಗಳನ್ನ ಎಚ್ಚೆತ್ಕೊಳ್ಬೇಕು.
ಹ್ಮ್ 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 ಹ್ಮ್
ಏನಂದ್ರೆ ಯಾರೋ doctor ಇದೇ ಲ್ಯಾಬ್ಗೆ ಹೋಗಿ ಅಂದ್ರೆ ಆ ಲ್ಯಾಬ್ಗೆ ಹೋಗ್ಬೇಡಿ, ಇದೇ ಫಾರ್ಮಸಿಯಲ್ಲಿ ಮಾತ್ರೆ ತಗೋ, ಆ ಫಾರ್ಮಸಿಯಲ್ಲಿ ಮಾತ್ರೆ ತಗೋಬೇಡಿ.
ಹಾ Okay okay
standard generic drugs ಅನ್ನ ಅಥವಾ ಬ್ರಾಂಡೆಡ್ ಡ್ರಗ್ಸ್ ಅನ್ನ ಕೊಡಿ, ಅದು ಜನಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಜನರಿಕ್ಸ್ ಇದೆ, ಮೋದಿ ಅವ್ರದ್ದು ಜನರಿಕ್ ಶಾಪ್ಸ್ ಇದಾವೆ ಅಥವಾ ಬೇರೆ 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 ಶಾಪ್ಸ್ ಇದಾವೆ, ಅಲ್ಲಿ ಹೋಗಿ ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕಮಿಷನ್ ಗೋಸ್ಕರ doctor ನ ಪ್ರೆಷರೈಸ್ ಮಾಡ್ಬೋದು. ಅದು ಕಾನೂನು ಪ್ರಕಾರ ಅಪರಾಧ.
ಹ್ಮ್ ಹ್ಮ್
ನೀವು ಇಲ್ಲೇ ತಗೊಳ್ಳಿ, ಇಲ್ಲೇ ಟೆಸ್ಟ್ ಮಾಡಿ ಅನ್ನೋದು ತಪ್ಪು, ಅದು ಅದನ್ನ ಮಾಡಬಾರ್ದು.
ಓಕೆ. ತಾವು ವೈದ್ಯರಾಗಿ ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ನಡೀತಕ್ಕಂತ ಅಕ್ರಮಗಳು, ಅನ್ಯಾಯಗಳು, ಈ ಭ್ರಷ್ಟಾಚಾರದ ಬಗ್ಗೆ ಮುಕ್ತವಾಗಿ ನಮ್ಮ ಅನಿಸಿಕೆಯನ್ನ ಹಂಚ್ಕೊಂಡಿದ್ದೀರಿ. ತಮಗೆ ಧನ್ಯವಾದಗಳು. ಕೊನೆಯದಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿರ್ತಕ್ಕಂತ ಈ ವೈದ್ಯರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಇಲ್ಲ, ನಾನು ಎಲ್ಲರೂ ವೈದ್ಯರಿಗೂ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ, ಪ್ರಾಮಾಣಿಕವಾಗಿ ನಿಮ್ಮ ಆತ್ಮ ಸಾಕ್ಷಿಗಾಗಿ ನ್ಯಾಯಯುತವಾಗಿ ದುಡಿಮೆ ಮಾಡಿ.
ಹ್ಮ್.
ಸಾಕಷ್ಟು ಜನ ದುಡಿಮೆ ಮಾಡ್ತಾ ಇದ್ದೀರಾ. ನನಗೂ ಅರ್ಥ ಆಗುತ್ತೆ, ನೀವು ಪೇಮೆಂಟ್ ಕೊಟ್ಟದಲ್ಲಿ ಬಂದ್ರಿ, ನಿಮ್ದೇ ಅಂತ ಕಷ್ಟ ಇದೆ. ಬಟ್ ಸರ್ವಿಸೇ ಮಾಡಿ ಅಂತ ಹೇಳಲ್ಲ. ಅಟ್ಲೀಸ್ಟ್ ದಿನ 100 ಪೇಷಂಟ್ ನೋಡ್ತಾ ಇದ್ರೆ ಒಂದು 5-10 ಪೇಷಂಟ್ಸ್ಗಾದ್ರೂ ಅಸಹಾಯಕರಿಗೆ ಕಡಿಮೆ ದರದಲ್ಲೋ ಅಥವಾ ಉಚಿತವಾಗಿ ನೋಡಿ. Because ವೈದ್ಯೋ ನಾರಾಯಣ ಹರಿ ಅಂತ ತಂದಿದ್ದಾರೆ ನಮ್ಮ ಜನ.
ಹೌದು.
ನಾವು ವೈದ್ಯರಾಗಿದ್ದಾಗ ದೇವ್ರ ಸಮಾನ ಅಂತ ಹೇಳ್ತಾರೆ ಜನ. ನಮ್ ದೇವ್ರ ಸಮಾನ ಟ್ರೀಟ್ ಮಾಡ್ತಾ ಇದ್ರು ಒಬ್ಬ ಒಳ್ಳೆ ಮನುಷ್ಯನಾಗಿ ಆದ್ರೂ ನಾವು ಜನರಿಗೆ ಸೇವೆ ಕೊಡೋಣ ಅಂತ ಕೇಳ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್.